ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ ನಾನು ನಿಮ್ಮ Ganavivijay. ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಎಲ್ಲೋ ಹೊರಟಿದ್ದೀವಿ ಮಗ್ನೆ? ಹಾಯ್ ಮಾಡು ಮಗ್ನೆ ಫಸ್ಟು. ಹಾಯ್ ಅಲ್ಲಿ ಹಾಯ್ ಬಾಯ್ ಮಾಡಪ್ಪ. ಹಾಂ, ಕ್ಯೂಟಿ ಪಾಯ್. ನಮ್ಮ ದಿವ ಹೊರಗಡೆ ಹೋಗಿದ್ದಾನೆ, ಗಂಧದ ಕಡೆಯೇನೋ ಇದು ಮಾಡ್ತಾ ಇದ್ದಾನೆ ಮತ್ತು ಸುತ್ಕೋತಾನೆ ಆಮೇಲೆ. ಇವಾಗ ಹೊರಟಿದ್ವಿ ಫ್ರೆಂಡ್ಸ್, ಎಲ್ಲಿಗೆ ಅಂತ ಹೋಗ್ತಾ ಹೇಳ್ತೀವಿ, ಎಲ್ಲಿಗೆ ಹೊರಟಿದ್ದೀವಿ ಏನೋ ಅಂದ್ಬಿಟ್ಟು. ಇವಾಗೆಲ್ಲ ಪೂಜೆ ಮಾಡಿ, ಯಾವಾಗಲೂ ಡೈಲಿ ಸಂಡೇ ಆದರೆ ಚಿಕನ್ ಮಾಡೋದಂತೆ, ಅದು ಮಾಡೋದಂತೆ, ಇದು ಮಾಡೋದಂತೆ ಅಂತ ಎಲ್ಲ ತೋರ್ಸೋವು ಸಂಡೇ ಆದರೆ. ಇವಾಗ ಎಲ್ಲ ಹೊರಟಿದ್ವಿ, ಎಲ್ಲಿ ಅಂತ ತೋರಿಸ್ತೀವಿ ಬನ್ನಿ ಅಲ್ಲಿಗೆ ಹೋದಾದ್ಮೇಲೆ. ಅಲ್ಲ ಮುದು,
ಎಲ್ಲಿಗೆ ಹೋಯ್ತಿದ್ದೀವಿ ಮಗನೇ? ದೇವಸ್ಥಾನಕ್ಕಾ? ಎಸ್, ನಮ್ಮ ನವಿಯವರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಗೈಸ್. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ರೀಲ್ಸಲ್ಲೆಲ್ಲ ನೋಡ್ತಾಯಿದ್ರು. ಒಂದು ದೇವರು ಚನ್ನಪಟ್ಟಣ ಹತ್ರ ಗೌಡಗೆರೆ ಅಂತ ಇದೆಯಲ್ಲ, ಆ ದೇವಸ್ಥಾನಕ್ಕೆ ಹೋಗೋಣ ಅಂದ್ರಿ.
ನಾನು ಹೋಗ್ಬೇಕಾದ್ರೆ ಹೇಳೋಣ ಅಂದರೆ ಅಪ್ಪ ಮಗಿ ಇವಾಗಲೇ ಹೇಳ್ಬಿಟ್ರು ಫ್ರೆಂಡ್ಸ್.
ಸೊ ಬನ್ನಿ ಹೋಗೋಣ, ಸುಮ್ಮನೆ ಯಾಕೆ ಕ್ಯೂರಿಯಾಸಿಟಿ.
ದೇವಸ್ಥಾನಕ್ಕೆ ಹೊರಟಿದ್ವಿ. ಸಂಡೇ ಆದರೆ ಯಾವಾಗ್ಲೂ ಮನೇಲೇ ಎದ್ದು ಇದಾಗಿರುತ್ತೆ, ಅದರಿಂದ ದೇವಸ್ಥಾನಕ್ಕೆ ಹೊರಗಡೆ ಎಲ್ಲಾದ್ರೂ ಹೋಗ್ಬಿಟ್ಟು ಬರೋಣ ಅನಿಸ್ತು ನನಗೆ. ದೇವಸ್ಥಾನಕ್ಕೆ ಹೋಗ್ಬೇಕು ಅನಿಸ್ತು.
ಟ್ರೈನಲ್ಲಿ ಹೋಗೋಣ ಅಂದ್ಕೊಂಡು ನಮ್ಮ ನವಿ ಲೇಟ್ ಮಾಡಿದ್ರು.
ನಾನು ಲೇಟ್ ಮಾಡಿದಲ್ಲ, ನಮ್ಮನೆಯವ್ರು ಲೇಟಾಗಿ ಎದ್ರು. ನಾನು ಇಬ್ರು ಮಕ್ಳಿಗೆ ಸ್ನಾನ ಮಾಡಿಸಿ, ಬಟ್ಟೆ ಎತ್ಕೊಬಂದು, ಬಟ್ಟೆ ಒಣಗಾಕಿ,
ನಾನೇನು ಹೇಳಿದೆ ಹೇಳು, ಅಷ್ಟೊತ್ತಿಗೆ ನೀನು ರೆಡಿಯಾಗಿ ನನ್ನ ಎಬ್ಬರ್ಸು ಅಂತ.
ಪಾತ್ರೆ ಎಲ್ಲ ತೊಳೆದು, ನಾನು ರೆಡಿಯಾಗಿ, ನಮ್ಮನೆಯವ್ರು ಲೇಟ್ ಮಾಡಿದ್ರು. ನಾನೆಲ್ಲ ಬೇಗ ಬೇಗ ಮಾಡ್ಕೊಂಡೆ.
ಸರಿ ಬನ್ನಿ ಅವನು.
ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಇದು ಮಾಡಿ, ಪೂಜೆ ಎಲ್ಲ ಮಾಡಿ ಹೊರಟಿದ್ದೀವಿ ಫ್ರೆಂಡ್ಸ್. ನಾವಿವಾಗ ಸಿಂಪಲ್ ಪೂಜೆ ಮಾಡಿದ್ದೀನಿ.
ಬಸವಣ್ಣ ದೇವಸ್ಥಾನ ಅಲ್ಲ ಅದು?
ಚಾಮುಂಡೇಶ್ವರಿ ಮತ್ತು ಬಸವಣ್ಣ ಎರಡು ಐತೆ ಅನ್ಸುತ್ತೆ ಅಲ್ಲ.
ಸೊ ಬನ್ನಿ ಹೋಗೋಣ. ನೀವು ಯಾರಾದರೂ ನೋಡಿದ್ರೆ ಕಮೆಂಟ್ ಹಾಕಿ.
ನಾನು ನೋಡಿಲ್ಲ, ರೀಲ್ಸಲ್ಲಿ ಆಮೇಲೆ ಫೇಸ್ಬುಕ್ಕಲ್ಲೆಲ್ಲ ಹಾಕ್ತಿದ್ರಲ್ಲ, ಒಂದ್ಸಲಿ ಹೋಗ್ಬಿಟ್ಟು ಬರೋಣ ನೋಡೋಣ
ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ರಾಮನಗರದಲ್ಲಿರೋ ದೇವಸ್ಥಾನ ಎಲ್ಲ ನೋಡಿದ್ದೀನಿ. ಈ ಕಡೆ
ಆ ದೇವಸ್ಥಾನ ನೋಡ್ಬೇಕು, ನಂಗೆ ನೋಡಿದ ತಕ್ಷಣ ಹೋಗ್ಬೇಕು ಒಂದ್ಸಲಿ ನೋಡ್ಬೇಕು ಅನ್ಸಿತ್ತು. ಅದರಿಂದ ಹೋಗೋಣ ಹೋಗೋಣ ಅಂತ ತುಂಬ ದಿವಸದಿಂದ ಹೇಳ್ತಾನೆ ಇದ್ದೆ. ಗಳಿಗೆ ಇವತ್ತು ಕೂಡ ಬಂದಿದ್ದೆ.
ಬಸ್ಸಲ್ಲಿ ಹೋಗ್ತಿದ್ದೀವಿ, ಆದರೆ ಗಾಡೀಲಿ ಹೋಗ್ತಾಯಿಲ್ಲ,
ಇದ್ರಲ್ಲಿ ಹೋಗ್ಬೇಕು ಅಂದ್ಕೊಂಡು ಟ್ರೈನಲ್ಲಿ, ಟ್ರೈನ್ಗೆ ಟೈಮ್ ಆಗ್ಬಿಟ್ಟಿದೆ.
ಟೈಮ್ ಆಗೋಯ್ತು. ಚನ್ನಪಟ್ಟಣ ಸ್ಟಾಪ್ ಇಲ್ಲ, ಬೇರೆ ಟ್ರೈನ್ಗಳಿಗ 11 ಗಂಟೆಗೆ ಐತೆ, ಅಲ್ಲಿ ತನಕ ಕಾಯೋಕ್ಕಾಗಲ್ಲ.
ಯಾರ ಮನೆ ಅಲ್ಲಿ ಅಮ್ಮ ಅಂತಾನೆ, ಅಲ್ಲಿ ಅಂತಾನೆ. ಅಲ್ಲಿ ನಾವು ಹೇಳಿದ್ರೆ ಹೇಳ್ಕೊಟ್ರೆ ಹೇಳಲ್ಲ ಅಮ್ಮ ಅನ್ನೋ ಅಂದ್ರೆ, ಅವನಾಗ ಅವನೇ ಕೂಗ್ತಾನ ಅಮ್ಮ ಅಂತ.
ಅಮ್ಮ ಅಂತ ಎಷ್ಟು ಚೆನ್ನಾಗಿ ಅಂತಾನೆ ಗೊತ್ತಾ ಗೈಸ್? ಅಮ್ಮ ಅಮ್ಮ ಹೆಂಗಂತಾನೆ ಗೊತ್ತಾ ಗೈಸ್, ಕ್ಯೂಟಾಗಿ. ನಮ್ಮ ದೇವಂಗಿಂತ ಫಾಸ್ಟ್ ಇದು.
ನಡೀರಿ ಹೋಗೋಣ. ಆಗ್ಲೇ ಹೊರಟು ನಿಂತಿದ್ದು ಫ್ರೆಂಡ್ಸ್ ನಾವು. ನಮ್ಮನೆಯವರು ತಡಿ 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 ಬಿಸಿಲು ತುಂಬ ಇದೆ, ನೀರು ಹಾಕ್ಬಿಡೋಣ ಗಿಡಗಳಿಗೆ ಅಂದ್ಬಿಟ್ಟು ಗಿಡಗ ಏನು ಮರ್ತರು ಗಿಡಗಳನ್ನ ಮಾತ್ರ ಮರೆಯಲ್ಲ, ನೀರು ಹಾಕೇ ಹಾಕ್ತಾರೆ. ತುಂಬ ಇಷ್ಟ ಅವ್ರಿಗೆ ಗಿಡಗಳು ಮರಗಳು ಎಲ್ಲದುವೆ. ಅಲ್ಲ ಮಧು? ನೋಡಿ ಎಲ್ಲದಕ್ಕೂ ಒಂದು ಕಡೆಯಿಂದ ನೀರು ಹಾಕೊಬಿಡ್ತಾರೆ ಇವಾಗ. ತುಳಸಿ ಗಿಡಕ್ಕೆ, ಇವಕ್ಕೆ, ಮತ್ತು ಇಲ್ಲೊಂದು ಇವೆಲ್ಲದಕ್ಕಿಂತ ಇದ್ರ ಮೇಲೆ ಜಾಸ್ತಿ ಇಷ್ಟ ಅದಕ್ಕೆ. ಅರೇಕಾ ಪ್ಲ್ಯಾಂಟ್ ತುಂಬ ಬಿಸಿಲಲ್ಲಿದೆ ಇದು. ಇದು ಹೋಗ್ತಿತ್ತು, ಚೆನ್ನಾಗಿ ನೀರು ಹಾಕಿ ನೀರು ಹಾಕಿ ಚೆನ್ನಾಗಿ ಬೆಳೆಯಂಗೆ ಮಾಡಿಬಿಟ್ಟಿದ್ದಾರೆ. ಬಾಯ್ ಬಾಯ್. ಚಿಲ್ಕ ಹಾಕೊಂಡು ಹೋಗ್ತಾ ಇದ್ದೀನಿ ರೀ. ಬಾಯ್. ಎಲ್ಲಿಗೆ ಹೋಗ್ತೀರಾ? ಎಲ್ಲಿಗೆ ಹೋಗ್ತೀರಾ ಸರ್? ನೀವು ಹೋಗಿ, ನೀವು ಹೋಗಿ ಖುಷಿ, ನೀವು ಹೋಗಿ.
ಹೋಗಿ. ಹಾಂ, ಇಬ್ರು ಅಣ್ಣ ತಮ್ಮ ಇಬ್ರು ಶರ್ಟ್ ಹಾಕೊಂಡು ನಿಂತ್ಕೊಡು. ಇದು ದಿವನ್ ಶರ್ಟು, ಖುಷಿಗೆ ಹಾಕಿದ್ದೀನಿ. ದಿವಂದೇ ಅದು, ದಿವಂದೆಯ ದಿವಂಗೆ ಹಾಕಿದ್ದೀನಿ. ಅಪ್ಪ ಹೊಡೆಯುತ್ತೆ ಮಗ್ನೆ. ಕೂಗು ಅಣ್ಣನ್, ಕೂಗು ಕೂಗು ಅಣ್ಣನ. ನೋಡಿ, ಒಂದೊಂದು ಲೋಟ ಹಾಕೊ ಬತ್ತಿದ್ದಾರೆ ಎಲ್ಲಕ್ಕೂ.
ಸಾಕಷ್ಟೇ, ಜಾಸ್ತಿ ಹಾಕ್ಬಾರ್ದು.
ಬರ್ತೀವಲ್ಲ ಇನ್ನೇನು ಇವು.
ಅಲ್ಲ, ನೆಳ್ಳಲ್ಲಿದ್ದ ಇವಕ್ಕೇನು ಬೇಡ, ಬಿಸಿಲಲ್ಲಿ ಇರುತ್ತೆ.
ದಿವಿ ಬಾ, ಹಿಡ್ಕೊಂಡು ಹೋಗ್ತಾರೆ, ಹಿಡ್ಕೊಂಡು ಹೋಗ್ತಾರೆ ನೋಡು. ಹಾಕಿದ್ರು. ಏನಂದ್ರೆ ನಮ್ಮ ದಿವ ಎತ್ಕೊ ಎತ್ಕೊ ಅಂತಾನೆ, ನಡ್ಕೊಂಡೇ ಹೋಗಲ್ಲ. ಇವಾಗ ನೋಡಿ ನಡ್ಕೊಂಡು ಹೋಗಿದ್ದಾನೆ. ನಮ್ಮ ಮನೆಯವ್ರಿಗೆ ಹಿಂಸೆ ಕೊಟ್ಟಿದ್ದಾನೆ, ಎತ್ಕೋ ಎಕ್ಕೋ ಎಕ್ಕೋ.
ಮನೆ ಬಿಡ್ತಿದ್ದಂಗೆ ಹೋಟ್ಲಿಗೆ ಕರ್ಕೊಂಬಂದಿದ್ದಾರೆ ನಮ್ಮ ನವಿಯವರು.
ಬಲೆ ಹೊಡಿತಾನೆ. ನಾನಲ್ಲ, ನೀವು. ನನಗೆ ಕಾಮೆಂಟ್ ಆಗುತ್ತೆ ಅಂತ ನಾನು ತಿನ್ನಲ್ಲ ಅಂತಾನೆ ಹೇಳೋದು.
ಹೊಟ್ಟೆ ಹಸ್ದ್ಬಿಟ್ಟೈತಂತೆ ತುಂಬ. ರೈಸ್ ಬಾತ್. ಖುಷಿ ಮಲಗಿದ್ದಾನೆ. ಸೊ ಫೈನಲಿ ಬಸ್ ಖುಷಿ ಖುಷಿ ಆಗ್ಬಿಟ್ಟೈತೆ. ನಿದ್ದೆ ಮಾಡ್ತಿದ್ದೆ ಇಷ್ಟೊತ್ತು. ಆಯ್ ಮಾಡು. ಎಲ್ಲ
ಅವನು ಅಂತಿದ್ದ
ತಿನ್ನು.
ಅಪ್ಪನ ಕಡೆ ಕಾಲ
ನಿದ್ದೆ ಮಾಡ್ತೀರಾ?
ಮಗನೇ. ಸೆಕೆ.
ಸೆಕೆ ಅಂತೆ. ಬಿಸಿಲಲ್ಲಿ ಬಂದಿದ್ಕೋ ಅದಕ್ಕೂ ಫುಲ್ ಸುಸ್ತಾಗೋಯ್ತು. ಬಸ್ಸುಗಳೇ ಇಲ್ಲ, ಅದಕ್ಕೆ ಆಟೋದಲ್ಲಿ ಹೋಗೋಣ ಅಂತ ಬಂದಿದ್ವಿ. ಆಟೋಗಳು ಹೋಯ್ತವಂತೆ. ಬಸ್ ಸ್ಟ್ಯಾಂಡಿಂದ ಆಟೋ ಸ್ಟ್ಯಾಂಡಿಗೆ ಒಂದು ಅರ್ಧ ಕಿಲೋಮೀಟ್ರ್ ಐತಿ. ನಮ್ಮ ನವಿ ಮನೇಲಿದ್ದೆಲ್ಲ ಗೊತ್ತಾಗ್ತಿರ್ಲಿಲ್ಲ ಬಸ್ಗಳು ಇಷ್ಟೊಂದು ರಶ್ ಅಂತ.
ಬಸ್ಗಳಿಗಿಂತ ಬಿಸಿಲು ಗೊತ್ತಾಯ್ತಿರ್ಲಿಲ್ಲ. ಆಮೇಲಿಂದ ನನಗೆ
ಬಸ್ಗಳು ಇದ್ದಾವೆ, ಬಸ್ಸು ತುಂಬ ರಶ್ ಆಗುತ್ತೆ ಅಂತ ಅಲ್ಲಿ ಬಸ್ಸಲ್ಲಿ ಹೋಗ್ಲಿಲ್ಲ. ನಾವೇ ಬಂದು. ಹಾಂ, ನಾವು ಬಂದು ಸೂಪರು ಸೀಟ್ ಇತ್ತು.
ಸೂಪರ್ ಅಂತೆ ಬಸ್ಸು.
ಸೀಟ್ ಸಿಕ್ಕಿಲ್ಲ ಅಂದ್ರೆ ಏನು ಮಾಡ್ತಿದ್ದೆ? ಆಟೋದಲ್ಲಿ ಹೋಗೋದಾ? ಮಾಮೂಲಿ ಸೀಟ್ ಆಟ ಹೊಡಿತಾರಲ್ಲ, ಆ ಆಟೋದಲ್ಲಿ ಹೋಯ್ತು. ಇವರು ಇನ್ನೂ ಬೇಕಾದ್ರೆ ಅರ್ಧ ಗಂಟೆ ಬಿಡ್ಕೊಂಡೆ ಹೋಗ್ಲಿ, ಕೂತಿರೋಣ.
ಹಾಂ,
ಖುಷಿ ಸುಸ್ತಾಗ್ಬಿಟ್ಟ?
ಸಿಕ್ಕಾಪಟ್ಟೆ ಸುಸ್ತಾಯ್ತು ನನಗೆ, ಅವನಿಗಲ್ಲ. ನೀರು ಕುಡ್ತೀರಾ ಬಂಗಾರಿ? ಆಮೇಲೆ ನನಗೆ ಇನ್ನೊಂದಂದ್ರೆ ನೀರು ವ್ಯವಸ್ಥೆ ಇಲ್ವಲ್ಲ, ಅದು ಬೇಜಾರಾಯ್ತು.
ಹಾಂ,
ನಮ್ಮ ದಾಸಹಳ್ಳಿಯಲ್ಲೇ ಅಲ್ಲಿ ನೋಡ್ಬಿಟ್ಟು ರೋಡ್ ಸೈಡು, ಯಪ್ಪ ನನಗಂತೂ ತುಂಬ ಬೇಜಾರಾಗಿತ್ತು.
ಕುಡಿಯೋಕೆ ನೀರು ಬಿ ತುಂಬ ತೊಂದರೆ ಆಗ್ಬಿಟ್ಟೈತೆ. ಇಷ್ಟೊಂದು ಬಿಸಿಲಾದ್ರೆ ನೀರೆಲ್ಲಿರುತ್ತೆ, ಕರ್ಗೋಗೋದೆಲ್ಲ. ಮಠ ಮಠ ಮಧ್ಯಾಹ್ನ ಬಂದಿದ್ದೀವಿ ಗೈಸ್. ಏನು ಹೊಸಿ ಜನ ಅಲ್ಲ, ಪಾರ್ಕಿಂಗಲ್ಲಿ ಜಾಗ ಇಲ್ಲ, ಅಷ್ಟು ಜನ. ಮೋಸ್ಟ್ಲಿ ಒಂದು 20-30 ಸಾವಿರ ಜನ ಅವರೇನಪ್ಪ. ಗಾಡಿನೇ 1,000 ಮೇಲಿದ್ದಾವೆ. ಪಾರ್ಕಿಂಗ್ ಎಲ್ಲ ಹಾಕೋದು, ಸ್ಲಿಪ್ಪರ್ ಬಿಡೋಕೆ ಜಾಗ.
ನೋಡಿ ಗೈಸ್, ಎಷ್ಟು ಜನ ಅವರೇ. ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ.
ದೇವರು. ಫೈನಲಿ ದೇವಸ್ಥಾನಕ್ಕೆ ಹೋದು, ತುಂಬಾ ಖುಷಿ ಆಗ್ತು ದೇವಸ್ಥಾನಕ್ಕೆ ಬಂದಿರೋದು. ಒಂಥರ ಏನೋ ಸಮಾಧಾನ ಅನಿಸ್ತಿದೆ ಫ್ರೆಂಡ್ಸ್ ದೇವಸ್ಥಾನ. ಬಸವಣ್ಣನ ಹತ್ರ ಹೋದು, ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೊಬೇಡಿ ಗಾಬರಿ ಆಗುತ್ತೆ ಅಂತೆಲ್ಲ ಅಂತಿದ್ರು. ನಾನು ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೊಬಿಟ್ಟೆ. ಒಂದು ರೌಂಡ್ ಹಾಕೊಂಡು ಹೊರ್ಗಡೆ ಹೋಗ್ತಾ ಇದ್ದೀವಿ ಇವಾಗ ಎಲ್ಲರೂ. ಬಸವಣ್ಣ ಏನಾರು ಹೊರ್ಗಡೆ ಹೋಗೋದಿದ್ರೆ ಈ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರಂತೆ. ಆಮೇಲೆ ಮತ್ತೆ ಗೋರಿ ಇದೆಯಂತೆ ಇಲ್ಲಿ, ಅದ್ರ ಮೇಲೆ ಬಸವಣ್ಣ, ನಾನು ನಿಜವಾದ ಬಸವಣ್ಣ ಅದೇ ಅಂದ್ಕೊಬಿಟ್ಟೆ. ಅದೇ ರೀತಿ ಸ್ಟ್ಯಾಚು ಕಟ್ಟಿಸಿದ್ದಾರೆ. ತುಂಬಾ ಖುಷಿ ಆಗ್ತು. ನಾನು ನಿಜವಾಗ್ಲೂ ಅದೇ ಅಂದ್ಕೊಂಡು ಫಸ್ಟು ಎಲ್ಲ ಕಡೆ ಹೋಗ್ಬಿಟ್ಟು ಆಮೇಲೆ ನಾವು ದೇವರು ಇದಕ್ಕೆ ಹೋದ್ ನೋಡ್ಕೊಳ್ಳೋ ಬರೋಕೆ ಹೋದ್ದು, ದರ್ಶನಕ್ಕೆ ಹೋದ್ದು. ನೋಡಿ ಕಲ್ಲು ಎತ್ಕೊಳ್ಳೋಣ, ನಾನು ಆ ರೀತಿ ಎತ್ತೋಣ ಅಂತ ಹೋದೆ ಫ್ರೆಂಡ್ಸ್. ನಿಜವಾಗ್ಲೂ ನನ್ನ ಕೈಯಲ್ಲಿ ಆಗಲಿಲ್ಲ ಆ ರೀತಿ ಕಲ್ಲು ಅದು ಎತ್ತೋಕ್ಕೆ. ತುಂಬಾ ತೂಕ ಇದೆ. ನಾನು ನಮ್ಮನೆಯವ್ರನ್ನ ಕೇಳಿದೆ, ಅವ್ರು ಎತ್ತರು. ನನಗೆ ತೂಕ ಇದೆಯಾ ಮಧು ನಿಜವಾಗ್ಲೂ ಹಂಗೆ ಹಿಂಗೆ ಅಂತೆಲ್ಲ ಕೇಳಿದೆ. ಅವರು ಅಷ್ಟೊಂದೇನು ತೂಕ ಇಲ್ಲ ಅಂತ ಅಂದರು. ನಾನು ಆ ತೂಕ ಇಲ್ಲ, ಅವರೆಲ್ಲ ಎತ್ತೋದು ನೋಡ್ಬಿಟ್ಟು ನಾನು ತೂಕ ಇಲ್ಲ ಅಂತೆಲ್ಲ ಅಂದ್ಕೊಂಡೆ. ಅಲ್ಲೋಗಿ ನಾನು ಎತ್ತಿದಾಗಲೇ ಅನಿಸಿದ್ದು ತುಂಬ ಅಂದರೆ ತುಂಬಾ ತೂಕ ಇದೆ. ನನಗೊಂದು ಬಂಡೆ ಕಲ್ಲು ಅಂತ ಅನಿಸ್ತಿತ್ತದು ನೋಡಿದ್ರೆ. ನಮ್ಮ ದಿವಾ ಮಾತ್ರ ಎಲ್ಲೋದ್ರೂ ಹಠ ಬಿಡಲ್ಲ, ಎತ್ಕೋ ಎತ್ಕೋ. ಇಲ್ಲಿ ಕಬ್ಬಿನಲ್ಲಿ ಕುಟ್ಕೊಂಡು ಬಿಸಿಲು, ಕಬ್ಬಿನಲ್ಲೂ ಬಿಸಿ ಬಿಸಿಗೇ ಇತ್ತು ಫ್ರೆಂಡ್ಸ್. ನನಗಂತೂ ಯಾವಾಗ ತಣ್ಣೀರು ಕುಡಿತೀನಿ, ಕೋಲ್ಡ್ ನೀರು ಕುಡಿತೀನಿ ಅನ್ಸ್ಬಿಟ್ಟಿತ್ತು. ಅಲ್ಲಿಂದ ಬರ್ತೀವಿ, ಬಸ್ ವ್ಯವಸ್ಥೆನೇ ಇಲ್ಲ. ಬಸ್ ಹತ್ರ ಜನ ನೋಡ್ಬಿಟ್ಟು ನಿಜವಾಗ್ಲೂ ಇವತ್ತು ಊರಿಗೆ ಹೋಗಲ್ಲ ನಾನು ಅಂದ್ಕೊಬಿಟ್ಟೆ. ನಮ್ಮನೆಯವ್ರು ಮಾತ್ರ ನಿಂತ್ಕೊಂಡು ಅವ್ರು ಫಸ್ಟೇ ಹೋಗಿ ಹತ್ಬಿಟ್ರು ಓಡೋಗಿ ಖುಷಿ ಎತ್ಕೊಂಡು. ನಾನು ದಿವನ್ ಎತ್ಕೊಂಡು ಬರೋಷ್ಟೊತ್ತಿಗೆ ಸುಸ್ತಾಗೋಗ್ಬಿಡ್ತು. ನಾನು ನಿಜವಾಗ್ಲೂ ಅಳುನೇ ಬಂದಂಗೆ ಆಗ್ಬಿಡ್ತು ಫ್ರೆಂಡ್ಸ್ ಈ ಬಸ್ಸಲ್ಲಿ ಹೋಗಿದ್ದು. ಬೆಳಿಗ್ಗೆನೂ ಸರಿಯಾಗಿ ಏನೂ ತಿಂದಿರಲಿಲ್ಲ. ಒಂದು ದೋಸೆ ತಿಂದಿದ್ದೆ ನಾನು, ನಮ್ಮನೆಯವ್ರು ಪಲಾವ್ ತಿಂದಿದ್ದರು, ಏನೂ ತಿಂದಿರಲಿಲ್ಲ. ನಮ್ಗೆ ಅಲ್ಲಿ ಊಟ ಮಾಡೋಕ್ಕೆ ನಾವೇ ತೊಟ್ಟೆ ತೊಗೋಬೇಕಂತೆ, ಮಕ್ಳು ಇಟ್ಕೊಂಡು ನಮಗೆ ಆಗ್ತಿರ್ಲಿಲ್ಲ. ಅದರಿಂದ ನಾವು ಹೋಗಲಿಲ್ಲ. ತುಂಬಾ ತುಂಬಾ ಜನ ಇದ್ದರು, ಅದರಿಂದ ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು. ಬೆಳಗಿಂದ ಸರಿಯಾಗಿ ಏನೂ ತಿಂದಿಲ್ಲ ಅಂದ್ಬಿಟ್ಟು ಹೋಟ್ಲಿಗೆ ಬಂದು ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಆ ಬಸ್ಸಲ್ಲಿ ಜನ ನೋಡ್ಬಿಟ್ಟು ನನಗಂತೂ ಅಲ್ಲ ಬಸ್ ಹತ್ತಬೇಕು ಅಂತ ಮತ್ತೆ ಅನಿಸ್ಲಿಲ್ಲ. ಅದರಿಂದ ಟ್ರೈನಲ್ಲಿ ಹೋಗೋಣ ನಮ್ಮದು ಅಂದಾಗ ಟ್ರೈನ್ ಇತ್ತು, ಅದರಿಂದ ಟ್ರೈನಲ್ಲಿ ಬಂದು ಫ್ರೆಂಡ್ಸ್. ಬೆಳಗ್ಗೆ 9 ಗಂಟೆಗೆ ಮನೆ ಬಿಟ್ಟಿದ್ದು.
ಅಲ್ಲಿ ನಾವು ಚನ್ನಪಟ್ಟಣದಲ್ಲಿ 5:15ಗೇನೋ ಟ್ರೈನ್ ಹತ್ತಿದ್ದು, ಮನೆಗೆ ಬಂದಿದ್ದು 6:45ಗೇನೋ, 6:45ಗೆ ಬಂದು ಮನೆಗೆ. ಬೇಗನೆ ಬಂದು ಅಂದರೆ ಚನ್ನಪಟ್ಟಣದಿಂದ ಬೇಗ ಬಂದು ಫ್ರೆಂಡ್ಸ್. ಆದರೆ ಅಲ್ಲಿಂದ ಬೇಗ ಬರೋಕ್ಕಾಗಲಿಲ್ಲ ದೇವಸ್ಥಾನ ಹತ್ರದಿಂದ. ಹಂಗೆ ಮಕ್ಕಳು ಎತ್ಕೊಂಡು 4 ಬಾಟ್ಲು ನೀರಿನ ಬಾಟ್ಲು ಖಾಲಿ ಆಗಿರುತ್ತೆ ಫ್ರೆಂಡ್ಸ್. ತುಂಬಾ ಬಾಯಾರಿಕೆ, ಎಷ್ಟು ಕುಡಿದ್ರೂ ಕುಡಿತಾ ಇರಬೇಕು ನೀರು ಅನಿಸ್ತಿತ್ತು. ತುಂಬಾ ಬಾಯಾರಿಕೆ ಆಗ್ತಿತ್ತು. ಅದು ಮಕ್ಳು ಹಿಡ್ಕೊಂಡು ಹೋಗೋದು ಇನ್ನೂ ಇದು ತುಂಬಾ ಅಯ್ಯೋ ಅಂದು ಹೋಗ್ಬಿಡ್ಬೇಕು. ನಮ್ಮದೇ ಏನಾರ ವೆಹಿಕಲ್ಸ್ ಏನಾರು ಇದ್ದರೆ ಬೆಸ್ಟ್. ಅದು ಕಾರ್ ಇದ್ಬಿಟ್ರಂತೂ ಬೆಸ್ಟೋ ಬೆಸ್ಟು ನಮಗೆ. ಅಂದರೆ ಮಕ್ಳಿಗೆ ಏನು ಬೇಕೋ ಅದೆಲ್ಲ ಅಲ್ಲೇ ಮಡಿಕೋಬೋದು ಕಾರಲ್ಲೇ. ನಮ್ಮದು ಅನ್ನೋದಿದ್ರೆ ಅಲ್ಲೇ ಏನು ಭಯ ಇರಲ್ಲ. ಮಕ್ಕಳು ಎಲ್ಲಿ ಆಟ ಮಾಡ್ತಾರೋ ಏನೋ ಹೆಂಗೋ, ಈ ಟ್ರೈನು ಅಲ್ಲಿ ಸೀಟ್ ಸಿಗುತ್ತೋ ಬಸ್ಸಲ್ಲಿ ಸೀಟ್ ಸಿಗುತ್ತೋ, ನಮ್ಮ ಮಕ್ಳಿಗೆ ಏನಾರು ವಾಮಿಟ್ ಆಗಿಬಿಡುತ್ತಾ ಅನ್ನೋ ಭಯ ಎಲ್ಲ ಇರುತ್ತೆ. ಅದರಿಂದ ತುಂಬಾ ಹೆದರಿಕೆ ಆಗ್ತಿತ್ತು ನನಗಂತೂ. ಬೇಗ ಮನೆಗೆ ಹೋದರೆ ಸಾಕಪ್ಪ ಅನಿಸ್ಬಿಟ್ಟಿತ್ತು. ಅಂದರೆ ಆ ದೇವಸ್ಥಾನದಲ್ಲಿ ಇದ್ದಾಗ ಆ ಥರ ಅನಿಸ್ಲಿಲ್ಲ. ಈ ಬಸ್ಸು ನೋಡಿದ್ರೆ ಸಾಕು ಆ ಥರ ಅನ್ಸೋದು ನನಗೆ, ಆ ರೀತಿ ಆಗಿಬಿಟ್ಟಿತ್ತು. ಫೈನಲಿ ಹೆಂಗೋ ಟ್ರೈನ್ ಸಿಕ್ತು, ಸೀಟ್ ಇತ್ತು, ತುಂಬಾ ಖುಷಿ ಖುಷಿ ಆಗ್ತಿತ್ತು. ಹಬ್ಬ ಸೀಟ್ ಸಿಕ್ತಲ್ಲ ಅಂತ. ಅದೊಂದೇ ಪ್ರಾಬ್ಲಮ್ ಇರೋದು ದೇವಸ್ಥಾನಕ್ಕೆ ಹೋಗೋಕ್ಕೆ. ಇನ್ನೆಲ್ಲ ಚೆನ್ನಾಗಿತ್ತು, ಒಂಥರ ತುಂಬ ಖುಷಿ ಅನಿಸ್ತು ನನಗಂತೂ.
ಬನ್ನಿ ಹೋಗೋಣ ಓಕಳಿಪುರಂ.
ಮನೆಗೆ ಬರ್ತಾರೆ ನಮ್ಮ ದಿವ ನೋಡಿ, ಐಸ್ ಕ್ರೀಮ್ ಬೇಕು ಐಸ್ ಕ್ರೀಮ್ ಬೇಕು ಅಂತ ಯಾವಾಗಲೂ ಕೇಳ್ತಾ ಇರ್ತಾರೆ ಅಂತ ಹಣ್ಣಿನ ಜ್ಯೂಸ್ ಮಾಡಿದ್ನಲ್ಲ ಅದನ್ನೇ ಐಸ್ ಹಾಕಿ ಮಡಗಿದ್ದೆ ಸ್ಪೂನ್ ಚುಚ್ಚಿ. ನಮ್ಮ ಮನೆಯವರು ಸ್ಪೂನು ಬಿದ್ದೋಗ್ಬಿಡ್ತು, ಅದಕ್ಕೆ ಕಡ್ಡಿ ಚುಚ್ಕೊಟ್ಟವ್ರು, ಐಸ್ ಕ್ಯಾಂಡಿ ಥರ ಆಗಿದ್ದೆ.
ಐಸ್ ಕ್ಯಾಂಡಿ ಆಗೈತೆ
ಸುಸ್ತಾಗ್ಬಿಡ್ತು ಫ್ರೆಂಡ್ಸ್, ನನಗಂತೂ ತುಂಬಾ ಸುಸ್ತಾಗ್ಬಿಡ್ತು. ನಮ್ಮ ಖುಷಿ ನೋಡಿ ಸುಸ್ತಾಗಿ ಹೆಂಗೆ ಕೂತೈತೆ ಅಂತ.
ನೋಡಿ, ಸುಸ್ತಾಗಿ ಯಾವ ಥರ ಕೂತಿದೆ.
ನಿಜವಾಗ್ಲೂ ಸುಸ್ತಾಯ್ತಾ ಅಂದರೆ ಅಲ್ಲಿರೋವರೆಗೂ ಸುಸ್ತು ಅನ್ನೋದು ಅಂತರ ಏನಿಲ್ಲ. ಈ ಮಕ್ಳು ಹಿಡ್ಕೊಳ್ಳೋದಲ್ಲ, ಬಸ್ಸಲ್ಲಿ ಬಂದಿದ್ದು ಸುಸ್ತು ಅನಿಸ್ತು.
ಬಸ್ಸಲ್ಲಿ ಬಂದಿದ್ದು ಇನ್ನೂ ಸುಸ್ತಾಗಿ ಹೋಗಿರೋದು.
ನನ್ನ ಜೀವನ ಇಸ್ಕ ಹಾಕ್ಬಿಟ್ರು ಫ್ರೆಂಡ್ಸ್. ಯಪ್ಪ ಈ ಜನ ಅನ್ಸ್ಬಿಡ್ತು ನಮಗೆ.
ಅಲ್ಲಿ ಚನ್ನಪಟ್ಟಣ ಗೌಡಗೆರೆಯಿಂದ ಚನ್ನಪಟ್ಟಣಕ್ಕೆ ಬಸ್ ಬಂದ್ವಾಗ ಗೈಸ್, ಅಲ್ಲಿ ಬಸ್ ಹೊತ್ತಕ್ಕೆ ಜಾಗ ಇರಲಿಲ್ಲ ಅಷ್ಟಾಗಿ.
ಅಲ್ಲಿ ಬಸ್ ವ್ಯವಸ್ಥೆ ಏನಿಲ್ಲ ಫ್ರೆಂಡ್ಸ್.
ನೀವೆಲ್ಲ ಏನಾದ್ರು ಹೋಗ್ತೀವಿ ಅಂದರೆ
ಹಂಗ ಅನ್ಕೊಂಡು ಕಾರು ನಿಮ್ಮ ಹತ್ರ ಕಾರ್ ಇದ್ರೆ, ಬೈಕ್ ಇದ್ರೆ, ಅಲ್ಲೇ ಹತ್ರದಲ್ಲಿ ಬೈಕ್ ಇದ್ರು ಹೋಗ್ಬೋದು.
ಬೈಕ್ ಇದೆ ಮತ್ತು
ಬೈಕಲ್ಲಿ ಹೋದ್ರೂ ತುಂಬಾ ಮಕ್ಳು ಇಟ್ಕೊಂಡಂತೂ ಹೋಗೋಕ್ಕಾಗಲ್ಲ, ಇಬ್ಬರೇ ಗಂಡ ಹೆಂಡತಿ ಹೋದ್ರು ಹೋಗ್ಬೋದು. ಕಾರಲ್ಲಿ ಹೋಗೋದೇ ಬೆಸ್ಟ್ ಫ್ರೆಂಡ್ಸ್.
ಇನ್ನೊಂದೇನಂದರೆ
ಅದರಲ್ಲಿ ನಿಲ್ಸಕ್ಕೂ ಜಾಗ ವ್ಯವಸ್ಥೆ ಒಂದು ಸ್ವಲ್ಪ ಇದೆ, ಅದು ತುಂಬಾ ಜನ ಬಂದ್ಬಿಟ್ಟಿತ್ತು.
ಮಧ್ಯಾಹ್ನ ಮೇಲೆ ಖಾಲಿ ಆಯಿತು ಜನ.
ಹಾ
ಆದರೆ ಶನಿವಾರ ಭಾನುವಾರ ಹೋದ್ರಂತೂ ಜನ ಸಿಕ್ಕಾಪಟ್ಟೆ ಇರ್ತಾರೆ. ಮಾಮೂಲಿ ದಿನ ಹೋದರೆ ಅಲ್ಲಿ ಒಬ್ಬರು ಶಾಸ್ತ್ರ ಹೇಳ್ತಾರೆ ತಾಳೆಗರಿ ನೋಡ್ಬಿಟ್ಟು. ಅವರು ಮಂಗಳವಾರ ಮತ್ತು ಶುಕ್ರವಾರ ಅಷ್ಟೇ ಹೇಳೋದು, ಬೇರೆ ದಿನ ಹೇಳಲ್ಲ. ಭಾನುವಾರ ಹೋದರೆ ನಿಮಗೇನು ಅನುಕೂಲ ಸಿಗಲ್ಲ ಗೈಸ್. ಬಸವಣ್ಣ ಕೈಲಿ ಕೇಳ್ಬೋದು, ಅದು ಸಿಗಲ್ಲ. ಆಮೇಲೆ ಕಲ್ಲು ಎತ್ತೋದು ಅದು ಮಾಡ್ಬೋದೇನೋ
ಮಾಡ್ಬೋದು, ಅಲ್ಲಿ ಎತ್ತೋದಿಲ್ಲ. ನಾನು ಎತ್ತಿದ್ದೆ ಫ್ರೆಂಡ್ಸ್, ಅಂದರೆ ವಿಡಿಯೋನೇ ಮಾಡ್ಕೊಳ್ಳಿಲ್ಲ ಅದನ್ನ.
ಮಾಡ್ತಿದ್ದೆ,
ಎತ್ತೋಕ್ಕೆ ಆಗ್ತಿರ್ಲಿಲ್ಲ ಫ್ರೆಂಡ್ಸ್. ಅಂದ್ರೆ ಅಲ್ಲೆಲ್ಲ ಹೇಳ್ತಾರೆ ಅದೊಂದು ಕಲ್ಲು ತೇಲ್ತಾ ಇರುತ್ತೆ ನೀರೊಳಗಡೆ ಅಂತ ಹೇಳಿದ್ರು. ಅಂದ್ರೆ ಅರ್ಧ ನೀರಲ್ಲಿ
ತೇಲ್ತಾನೆ ಇತ್ತು. ಅಂದರೆ ಅದು ಕಲ್ಲು ಥರ ಕಲ್ಲೇನೆ ಅದು ನೋಡೋಕ್ಕೆ, ಬಟ್ ಎಷ್ಟು ನೀರಲ್ಲಾದರೂ ತೆಲ್ಲೇ ತೇಲುತ್ತಲ್ವ.
ಅರ್ಧ ನೀರಲ್ಲಿ ತೇಲುತ್ತಪ್ಪ.
ಸೊ ಅಷ್ಟೊಂದು ವೆಯ್ಟ್ ಏನಿಲ್ಲ ಅಷ್ಟಪ್ಪ ಕಲ್ಲು.
ನನಗೆ ವೆಯ್ಟ್ ಅನ್ಸ್ತು, ನಂಗೆ ಎತ್ತಕ್ಕೆ ಆಗ್ತಿರ್ಲಿಲ್ಲ ಫ್ರೆಂಡ್ಸ್.
ಬಟ್ ಅಷ್ಟಪ್ಪ ಕಲ್ಲಿಗೆ ತುಂಬ ವೆಯ್ಟ್ ಇರುತ್ತೆ ಒಂದೊಂದು.
ಹ್ಞೂ, ನನಗೆ ಎತ್ತಕ್ಕೆ ಬಂಡೆಕಾಲು ಎತ್ತಂಗಾಯ್ತು ನನಗೆ.
ಹೌದಾ?
ಅದೇ ಮನ್ಸಲ್ಲಿ ಏನಾರು ಇಟ್ಕೊಂಡು ಅನ್ಕೊಂಡಿದ್ದಾಗ್ಲಿ ಅಂತ ಎತ್ತಬೇಕು. ನಾನು ಎತ್ತಿದೆ ಫಸ್ಟ್ ಹಿಂಗೆ ಇಟ್ಕೊಂಡೆ, ಇಲ್ಲಿಗೆ ಬಂದು ಹೊಡ್ಕೊಂಡಂಗೆ ಆಯ್ತು. ಆಮೇಲೆ ಮತ್ತೆ ಹಿಂಗೆ ಇಟ್ಕೊಂಡು ಹಿಂಗೆ ಎತ್ತಿ ಹಿಂಗೆ ಇಟ್ಕೊಂಡೆ.
ನಾನು ನೋಡಿದೆ ಎತ್ತಕ್ಕಾಯ್ತಿರ್ಲಿಲ್ಲ ಗೈಸ್ ಕೈಲಿ.
ನಿಜವಾಗ್ಲೂ ಎತ್ತಕ್ಕಾಗ್ತಿರ್ಲಿಲ್ಲ ನನ್ನ ಕೈಲಿ.
ಅಂದರೆ ಈ ಮೊಬೈಲಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡ್ಬಿಟ್ಟೇನೆ ಇಷ್ಟು ಜನ ಬರ್ತಾರದಂತೆ. ಮುಂಚೆ ಜನ ಇರಲಿಲ್ವಂತೆ ಅಷ್ಟೊಂದು.
ಮೊಬೈಲಲ್ಲಿ ರೀಲ್ಸಲ್ಲಿ ನೋಡ್ಬಿಟ್ಟೇನೆ ಬರ್ತಿರೋದು. ಆಮೇಲೆ ಎಲ್ಲದೂ ಚೆನ್ನಾಗಿದೆ ಅಲ್ಲಿ. ಅಂದರೆ ಎಲ್ಲದಕ್ಕೂ ದುಡ್ಡು ಅಂತ ಮಾಡಬೇಡ್ದು ಫ್ರೆಂಡ್ಸ್.
ಇಂಪ್ರೂವ್ ಮಾಡೋಕ್ಕೋಸ್ಕರ.
ದೇವ್ರ ಹೆಸರು ಹೇಳ್ಕೊಂಡು ದುಡ್ಡು ಅನ್ನೋದು ಇರಬಾರ್ದು ಯಾವತ್ತೂ.
ಹ್ಞೂ ಹ್ಞೂ
ಅದೆಲ್ಲ ಅಂತೂ ಇಷ್ಟ ಆಯ್ತು. ಆದರೆ ಬರೀ ನಾವು ಮಕ್ಳಿಗೆ ಅಂತ ತಾಯ್ತ ತಗೊಂಡು ನಮ್ಮೂರ್ ಕಡೆ ಎಲ್ಲ 20 ರೂಪಾಯಿ 30 ರೂಪಾಯಿ ಆ ಥರ ತಾಯ್ತ, ಒಂದಕ್ಕೇನೆ 50 ರೂಪಾಯಿ ತಗೊಂಡ್ರು, 100 ರೂಪಾಯಿ ಇಬ್ಬರಿಂದ.
ಹ್ಞೂ
ದೇವ್ರ ಹೆಸರು ಹೇಳ್ಕೊಂಡು ಹತ್ರ ಮಾಡೋದು ನಂಗೆ ಇಷ್ಟ ಆಗಲ್ಲ ಯಾವತ್ತೂ.
ಆಮೇಲೆ ಹರಕೆಕಾಯಿ ಕಟ್ಟೋಕ್ಕೆ ಅಂದರೆ ಅದಕ್ಕೂ 50 ರೂಪಾಯಿ ಇಟ್ಟಿದ್ದಾರೆ.
ಅರ್ಕೆಕಾಯಿಗೂ 50 ರೂಪಾಯಿ ಅಂತೆ. ಚನ್ನಪಟ್ಟಣಕ್ಕೆ ಹೋಗಿ ಅಲ್ಲಿ ಆಟೋದಲ್ಲಿ ಹತ್ಬಿಟ್ಟು ಹೋಗಿದ್ದು, ಅಲ್ಲಿ ಅದೂ ಒಂದು ಅರ್ಧ ಗಂಟೆ ಕಾಯ್ದೆ ಹೋಗಿದ್ದು ಅಲ್ಲೂ.
ಬಟ್ ಜನ ಇರಲಿಲ್ಲ ಅಂತ ಅವ್ರು ಕಾಯ್ತಿದ್ರು.
ಬಸ್ ಆಗಲಿ ಏನೂ ವ್ಯವಸ್ಥೆ ಇಲ್ಲ, ಆಟೋ ಆಗಲಿ ಟೈಮಿಂಗ್ಸ್ ಅದು 2-3 ಸಲ ಏನೋ ಬರುತ್ತೆ ಅಷ್ಟೇನೆ.
ಬಸ್ಗಳಿದ್ದಾವೆ, ಟೈಮಿಂಗ್ಸು 4 ಸಲ ಬರ್ತಾವಂತೆ ಒಂದು ದಿನಕ್ಕೆ.
ಹೌದಾ?
ಹ್ಞೂ, ಅವ್ರು ಹೇಳ್ತಿದ್ರು ಟೈಮಿಂಗ್ಸು 4 ಸಲ.
ಅದು ಬಸ್ ಜನ ನೋಡ್ಬಿಟ್ರೆ ನೀವು ಯಾರ್ದೇ ಕಾರಣಕ್ಕೂ ಹೋಗಲ್ಲ ಅಂತೀರಾ. ನನಗೆ ಹತ್ರ ಅಲ್ಲಿಗೆ ಹೋದ ಮೇಲೆ ಅನ್ಸುತ್ತೇನೆ ಎಲ್ಲರಿಗೂ ಹೋಗ್ಬೇಕು ಬರ್ಬೇಕು ಹೋಗ್ಬಿಟ್ಟು ಬರ್ತಾ ಇರ್ಬೇಕು ಅಂತ ಅನ್ಸುತ್ತೆ ನನಗೆ. ಯಾವುದೇ ಇದಕ್ಕೆ ಹೋಗ್ಲಿ, ಅಯ್ಯಪ್ಪ ಇಷ್ಟೊಂದ, ಅಯ್ಯಪ್ಪ ನಾನು ಇನ್ನೊಂದ್ಸಲಿ ಬರಲ್ಲ ಅನ್ಸುತ್ತೆ. ಅಲ್ಲಿಗೆ ನನ್ಗೆ ಹೋದಾಗ ಮತ್ತೆ ಇವ್ರು ಕೇಳಿದ್ರು ಬರ್ತಿ ಇನ್ನೊಂದ್ಸಲಿ ಮುದ್ದು ಅಂತ. ನನಗೆ ನಿಜವಾಗ್ಲೂ ಮತ್ತೆ ಬರ್ಬೇಕು ಹೋಗ್ಬೇಕು ಅಂತ ಅನ್ಸ್ತಿದೆ ಫ್ರೆಂಡ್ಸ್.
ಚೆನ್ನಾಗೈತೆ ದೇವಸ್ಥಾನ ಎಲ್ಲ ಚೆನ್ನಾಗೈತೆ.
ಆ ದೇವಸ್ಥಾನ ಅಲ್ಲಿ ಹೋದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ.
ಬೇರೆ ದಿನ ಹೋದರೆ ಅಷ್ಟು ಜನ ಇರಲ್ಲ.
ಆ ದೇವ್ರು ನೋಡಕ್ಕೇನೆ ತುಂಬಾ ಹೆಂಗಿತ್ತು ಮನೆ ದೇವ್ರು, ಇವನು ಹೆವಿ ದಪ್ಪ ಐತೆ, ಹುಲಿ ದಪ್ಪ ಹುಲಿ ದಪ್ಪ ಅಂತೆ.
ದೊಡ್ಡಗೈತಂತೆ
ಅಯ್ಯೋ ಸಿಂಹ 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 ಅದು.
ಹುಲಿ ಅಲ್ಲ ಸಿಂಹ. ಹ್ಞೂ, ದೊಡ್ಡದು.
ನನಗೆ ಗೊತ್ತಿನಾಗಲ್ಲ ಅಲ್ಲೆಲ್ಲರೂ ಅವ್ರೆ ಹುಲಿ ಅಮ್ಮ ದಪ್ಪ ದಪ್ಪ ಏ ಸಿಂಹ ಅದಾದ್ರು ನನ್ಗ ಲಯನ್
ಹ್ಞೂ, ನೋಡಿ ನೋಡಿ ಆ ಕಡೆಯಿಂದ ಮೆತ್ತಗೆ ನೋಡ್ಕೊಂಡು ನೋಡ್ಕೊಂಡು ಹೆಂಗೆ ಹೋಯ್ತವನೆ ಅಂತ ಅವರಪ್ಪ ನೋಡ್ತಾನೆ ಇಲ್ವ ಅಂತವ. ನಾನು ನೋಡ್ತಾ ಇದ್ದೀನಿ,
ಟೈಗರ್
ನೋಡ್ತಾ ಇದ್ದೀನಿ ನಿನ್ನ. ಏಯ್ ಖುಷಿ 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 ಮಗನೇ, ಡೋರ್ ತೆಗ್ದಿದ್ರೆ ಸಾಕು ಓಡೋಗದಾ?
ಲಯನ್.
ಒದೆ ಬೇಕಾ? ಬೇಕಾ ಒದೆ? ಕೋಲ್ ತಂಬರಿ ಕೋಲ.
ನನಗೊಂದು ದೇವಸ್ಥಾನಕ್ಕೆ ಹೋಗಿ ತುಂಬಾ ಖುಷಿ ಆಯ್ತು. ತುಂಬಾ ದಿನದಿಂದ ನಾನು ನೋಡ್ತಾ ಇದ್ದೆ ವಿಡಿಯೋದಲ್ಲಿ, ರೀಲ್ಸ್ ಅಲ್ಲೆಲ್ಲ ಹಾಕೋರು, ಫೇಸ್ಬುಕ್ ಅಲ್ಲಿ ಒಂದು ಫುಲ್ಲು ದೊಡ್ಡ ವಿಡಿಯೋ ಮಾಡಾಕೋರು, ಯೂಟ್ಯೂಬಲ್ಲೂ ದೊಡ್ಡ ವಿಡಿಯೋ ಮಾಡಾಕೋರು.
ಹ್ಞೂ, ಆ ಥರ ನೀವು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ಕೊಂಡು ಹೋದರೆ
ಅದು ನಿಜವಾಗ್ಲೂ ಅಲ್ಲಿ ಆ ರೀತಿ ಇರೋ ಥರ ಅಲ್ಲಿಲ್ಲ.
ಭಾನುವಾರ ಹೋಗಬೇಡಿ.
ಆಮೇಲೆ ಅಲ್ಲಿರೋ ರೀತಿ ಅಲ್ಲಿಲ್ಲ, ಚೇಂಜ್ ಇದೆ ಫುಲ್ಲು.
ಚೇಂಜ್ ಆಗಿದ್ದಲ್ಲ ಈಗ, ಮುಂಚೆ ಥರ.
ನಾನು ಇಷ್ಟೇ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಇಷ್ಟೇ ಇದಾಗಿರ್ತದೆ ಅಂತ ಅನ್ಕೊಂಡಿದ್ದೆ. ಅಂದ್ರೆ ನೀರು ವಾಟರ್ ಎಲ್ಲ ಬರುತ್ತೆ ಅಲ್ಲ, ಇದ್ರಲ್ಲೆಲ್ಲ ಹಾಕೋರಲ್ಲ ಏನು, ರಾತ್ರಿ ಹೊತ್ತು ಮಾತ್ರ ಅನ್ಸುತ್ತೆ. ಆ ಥರ ಅಷ್ಟು ಇದಾಗಿ ಇಟ್ಕೊಂಡಿಲ್ಲ. ಕುಡ್ದು ಕುಡ್ದು ಅಲ್ಲಲ್ಲೇ ಎಸೆಯೋದು, ಕ್ಲೀನ್ ಅದು ಇನ್ನೂ ಕ್ಲೀನಾಗಿ ಇದು ಮಾಡಿಸ್ಕೋತಾರಲ್ಲ ಅವರು.
ತುಂಬ ಜನ ಬಂದಿದ್ರಲ್ಲ ಮುಂದು, ಅದರಿಂದ ಹಂಗೆ
ತುಂಬ ಜನ ಅಂದರೆ ತುಂಬ ಜನ. ಕ್ಯೂ ನೋಡಿದ್ರೆ ತುಂಬ ದೂರದಿಂದ ಇರ್ತಾರೆ. ದೇವಸ್ಥಾನಕ್ಕೆ ಹೋದ್ರೆ ಖುಷಿ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ನಂಬೋರು ಇರ್ತಾರೆ, ಕೆಟ್ಟದಾಗುತ್ತೆ ಅಯ್ಯೋ ಇದೆಲ್ಲ ಬರೀ ಸುಳ್ಳು ಅನ್ನೋರು ಇರ್ತಾರೆ. ನನಗೆ ಒಳ್ಳೇದಾಗುತ್ತೆ ಅಂತಾನೆ ಅನಿಸ್ತು. ಆದರೆ ಅಲ್ಲಿರೋ ದುಡ್ಡು ಈಸ್ಕೋತಾರಲ್ಲ, ಅದ್ರಲ್ಲಿ ಅದೆಲ್ಲ ಕ್ಲೀನ್ ಮಾಡಿಸ್ಬೋದಲ್ಲ ಅಂತ ಅದೇ ನನ್ನ ಅನಿಸಿಕೆ.
ಮಾಡಿಸ್ತಾರೆ ಮುಂದಕ್ಕೆ.
ನಾನು ಎಷ್ಟು ಅಂದರೆ ಯೂಟ್ಯೂಬಲ್ಲಿ ಹೆಂಗೆ ತೋರಿಸ್ತಾರೆ ಹೇಳೋ, ತುಂಬ ಚೆನ್ನಾಗಿ ಹಿಂಗೆ ಹಿಂಗೆ ಇರುತ್ತೆ ಅನ್ಕೊಂಡು ನಾವು ಹೋದಾಗ ಹಿಂಗೈತಾ ಅಂತ ಅನ್ಸ್ಬಿಡ್ತು. ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಡು ಹೋಗ್ಲಿ, ದೇವ್ರ ಹೋದ್ಮೇಲೆ ದೇವ್ರ ಹತ್ರ ಹೋಗ್ತಿದ್ದೀವಲ್ಲ, ಅದಂತೂ ಖುಷಿ ಆಯಿತು ನನಗಂತೂ.
ಹ್ಞೂ
ಚಾಮುಂಡೇಶ್ವರಿ ದೇವಸ್ಥಾನ ನೋಡೋಕ್ಕೇನೆ ಖುಷಿ ಆಗುತ್ತಲ್ಲ ಒಂದು.
ಹ್ಞೂ
ನಾನು ನೋಡಿದ್ದೀನಿ ಮೈಸೂರಲ್ಲಿ, ಅದೇ ಬೇರೆ ಇದಾಗಿ ಇರುತ್ತೆ, ಇದೇ ಬೇರೆ ರೀತಿ ಇರುತ್ತೆ. ಖುಷಿ ಖುಷಿ ಬರ್ತಾರಂಗೆ ನಮ್ಮವ್ರಿಗೆ ಕಾಫಿ ಬೇಕು ಕಾಫಿ ಬೇಕು ಅನ್ಸಿದ್ದೇನೋ, ತಲೆನೋವು ನನಗೆ ಮಾಡ್ಕೊಡು ಅಂದ್ರೆ ನನಗಂತೂ ಆಗಲ್ಲ ಮುದ್ದು, ನೀನೇ ಮಾಡ್ಕೊಬಿಡು ಅಂತ ಅಂದೆ.
ಕುಡಿತೀಯಾ ಅಂತ ಕೇಳ್ತೇನೆ.
ನನಗೂ ಬೇಕು ಮುದ್ದು. ನಾನು ಇಷ್ಟೊತ್ತು ಗಂಟ ಹೇಳ್ದೆ ದೇವಸ್ಥಾನದ ಬಗ್ಗೆ, ನಿನ್ನ ಅನಿಸಿಕೆ ದೇವಸ್ಥಾನದ ಬಗ್ಗೆ.
ಏನಿಲ್ಲ, ಒಂದು ಸ್ವಲ್ಪ ವ್ಯವಸ್ಥೆ ಇಲ್ಲ, ಅದೊಂದೇ ಬೇಜಾರು. ಇನ್ನೆಲ್ಲ ಓಕೆ, ಪರವಾಗಿಲ್ಲ
ನೋಡಿ ಅಲ್ಲಿ ಬೀಳಿಸ್ಕೊಬಿಟ್ಟು ಅಳ್ತಾರದ ಬರ್ತಾರಂಗೆನೆ ಚಡ್ಡಿ ಎಲ್ಲ ಬಿಚ್ಚಿ ಹೇಳ್ತಿರೋದು ನೋಡಿ ನಮ್ಮ ದಿವಾ.
ಅಷ್ಟೇ. ಅದು ಹೋಯ್ತು. ಅಂದರೆ ರೀಸರ್ಚ್ ಮಾಡಿರಲ್ಲ ನಮ್ಮ ದಿವ ಮಾತ್ರ ಮಾಡಲ್ಲ, ಪ್ಯಾಂಪರ್ಸ್ ಹಾಕಿದ್ರು ಮಾಡಲ್ಲ. ಅದರಿಂದ ಬೇಡ ಮಗನೇ ಬಿಸಾಕ್, ಹಾಲು ಕೊಡ್ತೀನಿ ಕುಡಿ ಒಂದು.
ಹೇಳಿ.
ಪರವಾಗಿಲ್ಲ, ಓಕೆ, ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ಹೋಗಂಗಿದ್ರೆ ನೀವು ನಿಮ್ಮ ವೆಹಿಕಲ್ ಇದ್ರೆ ಹೋಗಿ, ಬಸ್ ನಂಬ್ಕೊಂಡು ಹೋಗ್ಬೇಕು ಅಂದರೆ ಭಾನುವಾರ ಅಂತೂ ಸಿಕ್ಕಾಪಟ್ಟೆ ರಶ್ಶು ಜನಗಳು.
ಇಲ್ಲಾಂದ್ರೆ ಬಸ್ ನಂಬ್ಕೊಂಡೋದ್ರೆ ನಿಜವಾಗ್ಲೂ ನಾನು ದಿವ ಹೆಂಗಾಗಿದ್ದು ಮುದ್ದು.
ಭಾನುವಾರ ರಜೆ ಇರೋದಕ್ಕೂ ಲೇಡೀಸೇ ಜಾಸ್ತಿ, ಫ್ರೀ ಅಲ್ವಾ ಎಲ್ಲ, ನಾವು ಹೋಗ್ಬಿಟ್ಟು ಬರೋಣ ಅಂತ ಹೋಗಿ ಬಂದು
ಫಸ್ಟು ಫ್ರೀ ಅನ್ನೋದನ್ನ ನಿಲ್ಲಿಸ್ಬೇಕು.
ತೆಗಿಬೇಕು. ಇಲ್ಲಾಂದ್ರೆ ವೀಕೆಂಡಲ್ಲಿ ಎಲ್ಲೂ ಓಡಾಡೋಕ್ಕೆ ಆಗಲ್ಲ. ನೋಡ್ಕೊಳ್ಳಿ, ಹೋಗಂಗಿದ್ರೆ ಹೋಗ್ಬಿಟ್ಟು ಬನ್ನಿ, ಚೆನ್ನಾಗೈತೆ. ಹರಕೆ ಕಟ್ಕೊಂಡಿದ್ದೆಲ್ಲ ನಿಜ ಆಗುತ್ತೆ ಅಂತೆ ಹೇಳ್ತಾರೆ, ಬಟ್ ನಾವು ಏನು ಹರಕೆ ಗಿರ್ಕೆ ಅಂತ ಕಟ್ಕೊಂಡಿಲ್ಲ, ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಅಂತ ಹೋಗಿದ್ದು.
ಹಾಂ ನೋಡಿ, ಇವತ್ತಿನ ವೀಡಿಯೋದಲ್ಲಿ ಇಷ್ಟ ಆಗಿತ್ತು ಫ್ರೆಂಡ್ಸ್. ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.